ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಕಿರುತೆರೆಯ ನಟಿಯಾಗಿದ್ದ ನಟಿ deepika das ಬಿಗ್ ಬಾಸ್ ಸ್ಪರ್ಧಿಯಾಗಿಯೂ ಗುರುತಿಸಿಕೊಂಡವರು. ಬಿಗ್ ಬಾಸ್ ಎಷ್ಟು ದೊಡ್ಡ ಹೆಸರು ತಂದುಕೊಡ್ತೋ ಅಷ್ಟೇ ದೊಡ್ಡ ನೇಮು ಫೇಮು ಕೊಟ್ಟಿದ್ದು ನಾಗಿಣಿ ಅನ್ನೋ ಸೀರಿಯಲ್. ಇವತ್ತಿಗೂ ಕೂಡ ದೀಪಿಕಾ ದಾಸ್ರನ್ನ ಜನ ಗುರುತಿಸೋದು ನಾಗಿಣಿ ಸೀರಿಯಲ್ ಮೂಲಕವೇ. ಹಲವು ಸೀರಿಯಲ್ಗಳ ಜೊತೆ ಒಂದಿಷ್ಟು ಸಿನಿಮಾ ಮಾಡಿದ್ದ ನಟಿ ದೀಪಿಕಾ ಮೊನ್ನೆ ಮೊನ್ನೆ ತಾನೇ ಪಾರು ಪಾರ್ವತಿ ಅನ್ನೋ ಸೋಲೋ ಸಿನಿಮಾವನ್ನು ಮಾಡಿದ್ದಾರೆ. ಸಿನಿಮಾ ಹೇಳ್ಕೊಳ್ಳುವಂತ ಹಿಟ್ ಆಗದೇ ಇದ್ರು ಒಂದೊಳ್ಳೆ ಪ್ರತಿಕ್ರಿಯೆ ಬಂದಿದ್ವು. ಈ ಮೂಲಕ ಮದುವೆಯಾದ ಮೇಲೂ ಕನ್ನಡ ಸಿನಿಮಾ ರಂಗದಲ್ಲಿ ಹೀರೋಯಿನ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ತುಂಬಾ ಸ್ಟ್ರಾಂಗ್ ವ್ಯಕ್ತಿತ್ವದಂತೆ ಕಾಣುವ deepika das ಚಮ್ ತಮ್ಮ ಜೀವನದಲ್ಲಿ ಕಂಡ ಕಷ್ಟ ಅಷ್ಟಿಷ್ಟಲ್ಲ. ಚಿಕ್ಕ ವಯಸ್ಸಿನಿಂದಲೇ ಶುರುವಾದ ಬದುಕಿನ ಹೋರಾಟ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇವತ್ತು ಈ ಹಂತಕ್ಕೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೇ ಅವರು ಈ ಹಿಂದೆ ಅನುಭವಿಸಿದ ಕಷ್ಟಗಳು. ಜೀವನದುದ್ದಕ್ಕೂ ಕಷ್ಟಗಳನ್ನ ನೋಡ್ಕೊಂಡ್ ಬಂದಿರೋ ದೀಪಿಕಾ ದಾಸ್ಗೆ ಈಗ ಯಾವುದೇ ಕಷ್ಟ ಬಂದ್ರೂ ದೊಡ್ಡ ಕಷ್ಟಗಳೇನೂ ಅನ್ಸಲ್ಲ. deepika das ಎಷ್ಟೇ ಖುಷಿಯಾಗಿರ್ಲಿ, ಎಷ್ಟೇ ನೋವಲ್ಲಿರ್ಲಿ, ತಮ್ಮ ಬದುಕಿನ ದಿನಗಳ ಬಗ್ಗೆ ಯಾವತ್ತೂ ಎಲ್ಲೂ ಹೇಳ್ಕೊಂಡವರಲ್ಲ. ನಾನು ಇಂತಿಂಥ ಕಷ್ಟ ಅನುಭವಿಸಿದೆ, ನನ್ನ ಜೀವನದಲ್ಲಿ ಹೀಗೆಲ್ಲ ಆಗಿದೆ ಅಂತ ಎಲ್ಲೂ ಮುಕ್ತವಾಗಿ ಹೇಳಿದವರೇ ಅಲ್ಲ. ಫಾರ್ the first time ತಮ್ಮ ಜೀವನದಲ್ಲಾದ ಒಂದಿಷ್ಟು ಕಹಿ ಘಟನೆಗಳನ್ನ ತೆರೆದಿಟ್ಟಿದ್ದಾರೆ. ಅದರಲ್ಲೂ ತಮ್ಮ ತಂದೆ ತಾಯಿ ತಾವು ಮೂರು ವರ್ಷದ ಮಗು ಇದ್ದಾಗ ದೂರ ದೂರ ಆಗಿದ್ಯಾಕೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ deepika das ಮತ್ತು ರಾಕಿಂಗ್ ಸ್ಟಾರ್ ಯಶ್ ಅಣ್ಣ ತಂಗಿ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಇದನ್ನ ದೀಪಿಕಾ ಯಾವತ್ತೂ ಎಲ್ಲೂ ಹೇಳ್ಕೊಂಡವರಲ್ಲ. ನಾನು ಯಶ್ ತಂಗಿ ಅಂತ ಹೇಳ್ಕೊಂಡು ಶೋ ಆಫ್ ಮಾಡಿದವರೇ ಅಲ್ಲ ಬಿಡಿ. ನಾನು ಅವರಿವರ ತಂಗಿ ಅಂತ ಹೇಳ್ಕೊಂಡು ಗುರುತಿಸ್ಬೇಕಿಲ್ಲ, ನಾನೇ ನನ್ನ ಹೆಸರಿನ ಮೇಲೆ ಬೆಳಿಬೇಕು ಅನ್ನೋ ಗುಣದವರು ದೀಪಿಕಾ. ಈ ಸ್ವಾಭಿಮಾನ ಪ್ರತಿ ಹೆಣ್ಮಕ್ಳಲ್ಲೂ ಇರಬೇಕು ಬಿಡಿ. ಆತ್ಮಿಕರೇ, deepika das ಕುಟುಂಬಕ್ಕೂ ಯಶ್ ಕುಟುಂಬಕ್ಕೂ ಅದೇನ್ ಮನಸ್ತಾಪ ಇದೆಯೋ, ಅದ್ಯಾವ ಕಾರಣಕ್ಕೆ ದೂರ ಆಗಿದ್ದಾರೋ ಗೊತ್ತಿಲ್ಲ. ಆದ್ರೆ ಇವತ್ತಿಗೂ ಕೂಡ ಅವರ ಬಗ್ಗೆ ಇವರು ಮಾತನಾಡಿಲ್ಲ, ಇವರ ಬಗ್ಗೆ ಅವರು ಮಾತನಾಡಿಲ್ಲ. ಇನ್ನು ತಮ್ಮ ತಂದೆ ತಾಯಿ ಬಗ್ಗೆ ಮಾತನಾಡ್ತಾರಾ ಹೇಳಿ? ಅದೇನೋ ಗೊತ್ತಿಲ್ಲ. ನೋವಿನ ನುಡಿಗಳು, ತಾಯಿ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡ ಕ್ಷಣಗಳು ಗೊತ್ತಿಲ್ಲ. ಅಪ್ಪ ಅಮ್ಮನ ಬಗ್ಗೆ deepika das ಮುಕ್ತವಾಗಿ ಮಾತನಾಡಿದ್ದಾರೆ. ಅಪ್ಪನ ತೋಳಲ್ಲಿ ಬೆಳೆದ ಮಗಳು ಅಮ್ಮನ ಸರ್ವಸ್ವ ಆಗಿದ್ ಹೇಗೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಬಹುಶಃ ಬಹಳಷ್ಟು ಮಂದಿಗೆ deepika das ಅವರ ತಂದೆ ತಾಯಿ ದೂರ ದೂರ ಆಗಿದ್ರು ಅನ್ನೋ ಸತ್ಯವೇ ಗೊತ್ತಿಲ್ಲ.
ಅದರಲ್ಲೂ deepika das ತಾಯಿಯಿಂದ ದೂರ ಆಗಿ ಅಪ್ಪನ ಮಡಿಲಲ್ಲಿ ಬೆಳೆದವರು ಅನ್ನೋದು ಸಹ ಗೊತ್ತಿಲ್ಲ. ಈಗ deepika das ಅವರೇ ಸತ್ಯ ಕಥೆ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, deepika das ತುಂಬಾ ಚಿಕ್ಕವರು, ಆಗಿನ್ನೂ ಜಸ್ಟ್ ಮೂರ್ ವರ್ಷ ಅನ್ಸುತ್ತೆ. ಅದೇ ಟೈಮ್ನಲ್ಲಿ deepika das ಅವರ ತಂದೆ ತಾಯಿ ದೂರ ದೂರ ಆಗ್ತಾರೆ. ಯಾವ ಕಾರಣಕ್ಕೆ ಅವರಿಬ್ಬರ ಮಧ್ಯೆ ಮನಸ್ತಾಪ ಬಂತೋ ಗೊತ್ತಿಲ್ಲ, ಇಬ್ರು ದೂರ ಆಗ್ತಾರೆ. ಆಗ deepika das ಅವರು ಇದ್ದದ್ದು ಅಪ್ಪನ ಜೊತೆ. ನನ್ನ ಮಗಳನ್ನ ನಾನೇ ಸಾಕ್ತೀನಿ ಅಂತ deepika das ತಂದೆ ಹಠಕ್ಕೆ ಬೀಳ್ತಾರೆ. ಹೀಗಾಗಿ ಅಮ್ಮನ ಮಡಿಲಲ್ಲಿ ಬೆಳಿಬೇಕಿದ್ದ ದೀಪಿಕಾ ಅಪ್ಪನ ನೆರಳಲ್ಲಿ ಬೆಳೀತಾರೆ. ಅಮ್ಮ ಜೊತೆಗಿಲ್ಲ ಅನ್ನೋದು ಬಿಟ್ರೆ ಬೇರೆ ಯಾವುದೇ ಕೊರತೆ ಇಲ್ಲದಂತೆ ಸಾಕ್ತಾರೆ. ಆದ್ರೆ ದೀಪಿಕಾ ಅವರ ತಾಯಿ ತುಂಬಾನೇ ಸ್ವಾಭಿಮಾನಿ. ತನಗೆಷ್ಟೇ ಕಷ್ಟ ಬಂದ್ರೂ ಯಾವತ್ತೂ ಇನ್ನೊಬ್ಬರಿಗೆ ತೋರಿಸ್ಕೊಳ್ತಿರ್ಲಿಲ್ಲ, ತನ್ನ ಕಷ್ಟವನ್ನ ಇನ್ನೊಬ್ಬರ ಮುಂದೆ ಹೇಳ್ಕೊಳ್ತಿರ್ಲಿಲ್ಲ. ಆಗ ಮಗಳನ್ನ ನೋಡೋದಕ್ಕೆ ಹೋಗ್ತಾ ಇದ್ದ ದೀಪಿಕಾ ತಾಯಿ ತನ್ನ ಗಂಡನಿಂದ ಒಂದೇ ಒಂದು ರೂಪಾಯಿ ಬಿಡಿಗಾಸನ್ನೂ ಪಡಿತಾ ಇರ್ಲಿಲ್ಲ. deepika das ಚಿಕ್ಕವಳಿದ್ದಾಗ ಅಮ್ಮನ ಬಗ್ಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ, ಯಾಕಂದ್ರೆ ಅಮ್ಮನ ಜೊತೆ ಇದ್ದಿದ್ದು ಕಮ್ಮಿನೇ ಅಲ್ವಾ. ಆದ್ರೆ ಅಪ್ಪ ತೀರಿ ಹೋದ ಮೇಲೆ ಗೊತ್ತಾಗಿತ್ತು ಅಮ್ಮನ ಪ್ರೀತಿ ಎಂತಹದ್ದು, ಅಮ್ಮ ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ರು ಅನ್ನೋದು. ಆತ್ಮಿಕರೇ, deepika das ಅವರ ತಂದೆ ಇರೋವರೆಗೂ ತಾಯಿ ಬಗ್ಗೆ ಯೋಚನೆ ಮಾಡ್ದವರೇ ಅಲ್ಲ. ಅವರಾಗೆ ನೋಡೋಕೆ ಬರಬೇಕಿತ್ತೇ ವಿನಃ deepika das ತಾವಾಗಿ ತಮ್ಮ ತಾಯಿಯನ್ನ ನೋಡೋದಿಕ್ಕೆ ಯಾವತ್ತೂ ಹೋಗೇ ಇರ್ಲಿಲ್ವಂತೆ. ಅಪ್ಪನ ಪ್ರೀತಿಯೇ ಬೆಟ್ಟದಷ್ಟು ಇದ್ದಿದ್ರಿಂದ ತಾಯಿ ಪ್ರೀತಿ ಮರೆಯಾಗಿ ಹೋಗಿತ್ತು. ಆದ್ರೆ ಕಾಲ ಅನ್ನೋದು ಎಲ್ಲವನ್ನ ಕಲಿಸ್ತು. deepika das ನಟನೆಗೆ ಬಂದು ಒಂದ್ ವರ್ಷ ಆಗಿತ್ತು ಅಷ್ಟೇ. ಕೃಷ್ಣ ರುಕ್ಮಿಣಿ ಅನ್ನೋ ಸೀರಿಯಲ್ ಮಾಡಿ ಒಂದು ವರ್ಷ ಆಗಿತ್ತು. ಇದೇ ಹೊತ್ತಲ್ಲೇ deepika das ಅವರ ತಂದೆ ತೀರ್ ಹೋಗ್ತಾರೆ. ಆಗಲೇ ದೀಪಿಕಾಗೆ ಅಮ್ಮನ ಸಾಂಗತ್ಯ ಸಿಕ್ಕಿದ್ದು. ಅಪ್ಪ ಹೋದ ಮೇಲೆ ಅಮ್ಮನ ಕಷ್ಟ ಏನು ಅನ್ನೋದು ಅರಿವಾಗೋದಕ್ಕೆ ಶುರುವಾಯಿತು. ಒಬ್ಬಂಟಿ ಹೆಣ್ಣು ಸಮಾಜವನ್ನ ಹೇಗೆ ಎದುರಿಸಿರ್ಬೋದು ಅನ್ನೋದು ಅರ್ಥ ಆಗೋದಕ್ಕೆ ಶುರುವಾಯಿತು. ತಂದೆ ಇರೋವರೆಗೂ deepika das ಅಮ್ಮನ ಮುದ್ದಿನ ಮಗಳಾಗಿದ್ರು. ಆದ್ರೆ ಇವತ್ತು deepika das ಆಗಿ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೇ ಅವರ ಅಮ್ಮ. ಹೀಗಾಗಿಯೇ ಇವತ್ತು ನಾನು ಏನೇ ಆಗಿದ್ರು ಅದಕ್ಕೆ ಅಮ್ಮನೇ ಕಾರಣ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ. ಆತ್ಮೀಯರೇ, ಅವತ್ತು ಅಮ್ಮ ಅನುಭವಿಸಿದ ಕಷ್ಟಗಳನ್ನೇ ನಟಿ ದೀಪಿಕಾ ಕೂಡ ಅನುಭವಿಸಿದ್ದು. ನಟಿ ದೀಪಿಕಾಗೆ ಅಮ್ಮನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ. ನಟಿ ದೀಪಿಕಾಗೆ ಅಮ್ಮನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ. ಬಣ್ಣದ ಬದುಕಲ್ಲಿ ತನ್ನೋರು ಅನ್ನೋರು ಯಾರೂ ಇಲ್ಲ. ಹೇಗಾದ್ರೂ ಸರಿ ಬೆಳೆದು ನಿಲ್ಲೇಬೇಕು ಅನ್ನೋ ಹಠಕ್ಕೆ ಬಿದ್ದವರು ಇವತ್ತು ಹೀರೋಯಿನ್ ಆಗಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಆತ್ಮೀಯರೇ, ದೀಪಿಕಾ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.